ಎಲ್ಲರಲ್ಲಿ cholesterol ಅಂದರೆ ಕೆಟ್ಟದ್ದು, cholesterol ಇದ್ದರೆ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, cholesterol ಹೆಚ್ಚಿಗೆ ಇರಬಾರ್ದು, cholesterol ಮೊದಲು ಕಮ್ಮಿ ಮಾಡ್ಕೊಳ್ಬೇಕು, cholesterol ಬಂದರೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟಿರತ್ತೆ, ಹೀಗೆ cholesterol ಬಗ್ಗೆ ಹಲವಾರು ರೀತಿಯ ಮಾಹಿತಿ ನಿಮ್ಗೆ ಈಗಾಗಲೇ ಗೊತ್ತಿರತ್ತೆ ಒಂದಿಷ್ಟು. ಬಟ್ ಇವತ್ತು ಕೆಲವೊಂದಿಷ್ಟು ತುಂಬ ಸರಳವಾದಂಥ ಗೊತ್ತಿರಲೇಬೇಕಾದ ಅಂಶಗಳನ್ನು ತಿಳ್ಕೊಳ್ಳೋಣ cholesterol ಬಗ್ಗೆ. ಫಸ್ಟ್ ಆಫ್ ಆಲ್, ಕೊಲೆಸ್ಟ್ರಾಲಲ್ಲಿ ಎಲ್ಲ cholesterol ಕೆಟ್ಟದ್ದ? ಖಂಡಿತ ಅಲ್ಲ. ಹಾಗಿದ್ರೆ ಗುಡ್ cholesterol, bad cholesterol ಅಂತ ಹೇಳೋದು ನಿಜಕ್ಕೂ ನಿಜಾನ? ಇದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಬೇಸಿಕಲಿ cholesterol ಅನ್ನೋದು ನಮ್ಮ ಆಹಾರದಿಂದ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಎಂಬತ್ತೈದು ಪ್ರತಿಶತಕ್ಕೂ ಜಾಸ್ತಿ cholesterol ನಮ್ಮ ದೇಹದಿಂದಾನೇ ಉತ್ಪತ್ತಿಯಾಗೋದು. ಹೌದು, ಯಾವಾಗ ನೀವು ಅಗತ್ಯಕ್ಕಿಂತ ಹೆಚ್ಚು ಆಹಾರ ಸೇವನೆ ಮಾಡ್ತಿದ್ದೀರಾ ಆ್ಯಂಡ್ ಯಾವಾಗ ನೀವು ವ್ಯಾಯಾಮವನ್ನು ದೇಹಕ್ಕೆ ಕೊಡ್ತಾ ಇಲ್ಲ ಆ್ಯಂಡ್ ಯಾವಾಗ ನೀವು ತುಂಬ ಪ್ರೊಸೆಸ್ಡ್ ಫುಡ್ಡನ್ನು ತಿಂತಿದ್ದೀರಾ ಅಥವಾ ಸ್ಮೋಕಿಂಗ್, ಆಲ್ಕೋಹಾಲ್, ಎಲ್ಲ ಪ್ಯಾಕೇಜ್ಡ್ ಫುಡ್ಗಳು ಅಂದರೆ ಡಬ್ಬದಲ್ಲಿ ಬರುವಂಥದ್ದು, ಬಾಕ್ಸಲ್ಲಿ ಸೀಲಾಗಿ ಬರುವಂಥದ್ದು, ಪ್ರೊಸೆಸ್ಡ್ ಇರೋದು, ಇಂಥದ್ದೆಲ್ಲ ಫುಡ್ಡನ್ನು ಏನು ತಿಂತಾ ಇರ್ತೀರಾ ಅಥವಾ ತುಂಬ ಸ್ಟ್ರೆಸ್ಸಲ್ಲಿರ್ತೀರಾ ಅಥವಾ ನಿದ್ದೆ ಸರಿಯಾಗಿ ಮಾಡ್ತಾ ಇಲ್ಲ, ಈ ಎಲ್ಲ ಕಾರಣಗಳಿಂದ ಅಥವಾ ಕೆಲವೊಮ್ಮೆ ದೇಹದಲ್ಲಿ ಇನ್ಫೆಕ್ಷನ್ ಜಾಸ್ತಿ ಆದಾಗ ಅಥವಾ ಈಗ ಜಸ್ಟ್ ಒಂದು ಸರ್ಜರಿ ಆಗಿದೆ ಅಂದಾಗ ಅಥವಾ ಚಳಿಗಾಲ ಬಂದಾಗ, ಹೀಗೆ ಬೇರೆ ಬೇರೆ ಕಾರಣಗಳಿಂದ ನಮ್ಮ ದೇಹದಲ್ಲಿ cholesterol ಜಾಸ್ತಿ ಉತ್ಪತ್ತಿ ಆಗತ್ತೆ, ಬರೀ ತಿನ್ನೋದ್ರಿಂದ ಅಲ್ಲ. ಅಂದರೆ ಡೈರೆಕ್ಟ್ ಈಗ ನಾನು ಫ್ಯಾಟ್ ತಿಂದೆ, ಈಗ ನಿನ್ನೆ ಒಬ್ಬರು ಕೇಳಿದರು, ನಾನು ತೆಂಗಿನೆಣ್ಣೆನ ನಮ್ಮ ಮನೇಲಿ ಯಾವ ತುಂಬ ವರ್ಷದಿಂದ ಮನೆಯಲ್ಲೇ ಮಾಡಿಸೋ ತೆಂಗಿನೆಣ್ಣೆ ಬಳಸ್ತಿದ್ದೀವಿ ಆ್ಯಂಡ್ ಅದು ನಮ್ಮ cholesterol ಹಾಳಾಗೋಕ್ಕೆ ಕಾರಣ ಆಗಿರ್ಬೋದಾ ಅಂತ. ಖಂಡಿತವಾಗಿ ಈ ರೀತಿಯಾಗಿ ಡಯಟಲ್ಲಿ ತಗೊಂಡಂತಹ ತೆಂಗಿನ ಎಣ್ಣೆ ನಿಮ್ಮ cholesterol ಲೆವೆಲನ್ನು ಹೆಚ್ಚು ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ತೆಂಗಿನೆಣ್ಣೆ ಒಂದೇ ಸಾಧ್ಯ ಖಂಡಿತವಾಗಿಯೂ ಇಲ್ಲ. ಯಾಕಂತಂದರೆ ಈ ತೆಂಗಿನೆಣ್ಣೆನೇ ಸೀದಾ ಹೋಗಿ cholesterol ಆಗೋದಲ್ಲ. ಓ, ಇದರಲ್ಲಿ ಫ್ಯಾಟ್ ಇದೆ, ಇದು ನನ್ನ ದೇಹದೊಳಗಾಗಿ ಇದು ಡೈರೆಕ್ಟಾಗಿ cholesterol ಆಗತ್ತೆ, ಹಾಗಲ್ಲ. ಈ ನಮ್ಮ ದೇಹದಲ್ಲಿನ cholesterol ಅನ್ನೋದು ದೇಹವೇ ಉತ್ಪತ್ತಿ ಮಾಡೋದು. ಎಂಬತ್ತೈದು ಪರ್ಸೆಂಟ್ಗಿಂತನೂ ಜಾಸ್ತಿ cholesterol ನಮ್ಮ ದೇಹನೇ ಉತ್ಪತ್ತಿ ಮಾಡುತ್ತೆ. ಹೇಗೆ ಉತ್ಪತ್ತಿ ಮಾಡುತ್ತೆ? ನೀವೊಂದು ಆಹಾರವನ್ನು ಸೇವನೆ ಮಾಡಿದಾಗ ಆ ಆಹಾರ ಪಚನ ಆಗಿ ಬ್ಲಡ್ ಸ್ಟ್ರೀಮ್ ರಕ್ತವನ್ನು ಸೇರಿದಾಗ ರಕ್ತ ಅದನ್ನು ಅಲ್ಲಿಂದ ಜೀವಕೋಶಗಳಿಗೆ ತಗೊಂಡು ಹೋಗುತ್ತೆ. ನಿಮ್ಗೆ ಏನೇನು ಬೇಕಪ್ಪ ನರಿಶ್ಮೆಂಟ್ ತಗೊಳ್ರಿ ಅನ್ನತ್ತೆ. ಜೀವಕೋಶಗಳು ಎಲ್ಲ ಬೇರೆ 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 ಜೀವಕೋಶಗಳು ಅವುಗಳಿಗೆ ಎಷ್ಟು ನರಿಶ್ಮೆಂಟ್ ಬೇಕೋ ಅಷ್ಟನ್ನು ತಗೊಂಡು ಎಮರ್ಜೆನ್ಸಿಗೆ ಅಂತಲೂ ಚೂರು ಎಕ್ಸ್ಟ್ರಾ ತಗೊಂಡು ಮತ್ತೆ ಉಳ್ದದನ್ನು ವಾಪಸ್ ಬ್ಲಡ್ಡಿಗೆ ಕೊಡುತ್ತೆ. ಆವಾಗ ಬ್ಲಡ್ ಉಳ್ದದನ್ನು ತೊಗೊಂಡೋಗಿ ಮಸಲ್ ಟಿಶ್ಯೂ ಕೊಡುತ್ತೆ. ಮಸಲ್ ಹತ್ರ, ಮಾಂಸಖಂಡಗಳ ಹತ್ರ, ಸ್ನಾಯುಗಳ ಹತ್ರ ತಗೊಳ್ಳಿ, ನಿಮ್ಗೆ ಎಷ್ಟು ನರಿಶ್ಮೆಂಟ್ ಬೇಕು ತಗೊಳ್ಳಿ ಅಂತ ಹೇಳುತ್ತೆ. ಆವಾಗ ಆ ಒಂದು ಜೀವಕೋಶಗಳು, ಮಾಂಸಖಂಡದಲ್ಲಿನ ಜೀವಕೋಶಗಳು, ಮಾಂಸಖಂಡಗಳು, ನೀವು ಪ್ರತಿದಿನ ಎಷ್ಟು ಕೆಲಸ ಮಾಡ್ತಿದ್ದೀರಾ, ಎಷ್ಟು ವ್ಯಾಯಾಮವನ್ನ ಮಾಡ್ತಾ ಇದ್ದೀರಾ, ಯಾವ್ಯಾವ ಮಾಂಸಖಂಡಗಳನ್ನ ಉಪಯೋಗಿಸ್ತಿದ್ದೀರಾ ಅನ್ನೋ ಬೇಸಿಸ್ ಮೇಲೆ ಒಂದು ಅಂದಾಜಿಗೆ, ಹಾ ಈ ಮನುಷ್ಯ ಮಾಡೋ ಆಕ್ಟಿವಿಟೀಸಿಗೆ, ಇವನ ದಿನನಿತ್ಯದ ವ್ಯಾಯಾಮಕ್ಕೆ ಇಷ್ಟಂತೂ ಸಾಕು ಅಂತ ಎಷ್ಟು ಬೇಕೋ ಅಷ್ಟನ್ನ ತಗೊಂಡು ಉಳಿದದ್ದನ್ನ, ಹೆಚ್ಚಿದದ್ದನ್ನ ಬೇಡ ಅಂತ ಹೇಳತ್ತೆ. ಹೀಗೆ ರಕ್ತ ರಕ್ತದಿಂದ ಜೀವಕೋಶಗಳಿಗೂ ಮಾಂಸಖಂಡಗಳಿಗೂ ಸಪ್ಲೈ ಆದ ಮೇಲೆ ಹೆಚ್ಚಿರುವಷ್ಟು ನೀವು ಆಹಾರ ತಿಂದಿದ್ದಿದ್ರೆ ನಿಮ್ಮ ಆಹಾರದಲ್ಲಿ ಜೀವಕೋಶಕ್ಕೂ ಹೆಚ್ಚಾಗುವಷ್ಟು, ಮಾಂಸಖಂಡಗಳಿಗೂ ಹೆಚ್ಚಾಗುವಷ್ಟು ನರಿಶ್ಮೆಂಟ್ ಇದ್ದಾಗ ಅದು ಮತ್ತೆ ಪುನಃ ಎಲ್ಲೋಗತ್ತೆ? ಲಿವರಿಗೆ ಹೋಗತ್ತೆ. ಲಿವರ್ ಅದನ್ನ, ಲಿವರಲ್ಲಿರುವಂಥ ಕೆಲವು ಎನ್ಸೈಮ್ಸ್ಗಳದನ್ನ cholesterol ಆಗಿ ಕನ್ವರ್ಟ್ ಮಾಡಿ ಸ್ಟೋರ್ಡ್ ಆಗಿರುತ್ತೆ. ಓಕೆ, ಅದು ತಂಗೆ ಎಷ್ಟು ಬೇಕು ಒಂದು ಸ್ವಲ್ಪ ಇಟ್ಕೊಂಡು ತಾನು ಒಂಚೂರು ಇಟ್ಕೊಳ್ಳುತ್ತೆ ಲಿವರು, ಜೊತೆಯಲ್ಲಿ ಇದನ್ನ ಮುಂದೆ ಯಾವಾಗಲಾದ್ರೂ ಎಮರ್ಜೆನ್ಸಿಗೆ ಆಗತ್ತೆ ಬಿಡು ಅಂತ cholesterol ಆಗಿ ಕನ್ವರ್ಟ್ ಮಾಡಿ ಅದು ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ. ಸೊ ಈ ರೀತಿ ಮೆಕ್ಯಾನಿಸಮ್ ನಮ್ಮ ದೇಹದಲ್ಲಿ ಆಗೋದು. ಸೊ cholesterol ನಿಮ್ಮ ದೇಹದಲ್ಲಿ ಜಾಸ್ತಿ ಆಗ್ತಿದೆ ಅಂದಾಗ ಅದರ ಅರ್ಥ ಒಂದು, ನೀವು ತಿನ್ನೋ ಪ್ರಮಾಣ ಓವರ್ ಆಲ್ ಎಲ್ಲ, ಅಲ್ಲಿ ಫ್ಯಾಟ್ ಗೀಟ್ ಅಂತಲ್ಲ, ಎಲ್ಲ ನಾನು ಜಾಸ್ತಿ ರೊಟ್ಟಿನೇ, ಅಯ್ಯೋ ಬರೀ ರೊಟ್ಟಿನೇ ತಿನ್ನೋದು, ದಿನ ನಾಲ್ಕು ನಾಲ್ಕು ರೊಟ್ಟಿ ತಿಂತಾ ಇದ್ದು ವ್ಯಾಯಾಮನೇ ಮಾಡದೇ ಇದ್ದರೆ ಡೆಫಿನೆಟ್ಲಿ cholesterol ಹೆಚ್ಚಾಗುತ್ತೆ. ಆಮೇಲೆ ಬಂದು ಹೇಳ್ತಾರೆ, ಮೇಡಮ್ ನಾನು ಏನೂ ತಿನ್ನೋದಿಲ್ಲ, ಎಣ್ಣೆ ಬೆಣ್ಣೆ ಕೊಬ್ಬು ಎಲ್ಲ ಬಿಟ್ಟು ಎಷ್ಟೋ ಕಾಲ ಆಯಿತು, ಮನೆಯಲ್ಲಿ ಪಲ್ಯಕ್ಕೆ ನಾವು ತೆಂಗಿನ ತುರಿ ಕೂಡ ಹಾಕೋದಿಲ್ಲ ಅಂದರೆ ಅಷ್ಟು ನಾವು ಸ್ಟ್ರಿಕ್ಟಾಗಿ ಡಯಟ್ ಮಾಡ್ತೀವಿ, ಆದರೂ cholesterol ಹೈ ಇದೆ. ಯಾಕೆ ಯಾಕೆ ಅಂತಂದರೆ cholesterol ಬರೀ ಫುಡ್ಡಿಂದ ಬರೋದಿಲ್ಲ, ನಿಮ್ಮ ದೇಹ ಅದನ್ನು ಉತ್ಪತ್ತಿ ಮಾಡ್ತಾ ಇದೆ. ಆ್ಯಂಡ್ ದೇಹ ಉತ್ಪತ್ತಿ ಮಾಡೋದಕ್ಕೆ ಕಾರಣನೇ ಒಂದು ಅತಿಯಾದ ಆಹಾರ, ಓವರ್ ಈಟಿಂಗ್, ಎರಡನೇದು ನಿಮ್ಮ ಲ್ಯಾಕ್ ಆಫ್ ಎಕ್ಸಸೈಸ್, ವ್ಯಾಯಾಮದ ಕೊರತೆ. ನಾವು ಮನೇಲೆ ತುಂಬ ಕೆಲಸ ಆಗ್ಬಿಡುತ್ತೆ ಮೇಡಮ್, ಮತ್ತು ವ್ಯಾಯಾಮ ಮಾಡೋಕ್ಕೆ ಟೈಮ್ ಇರಲ್ಲ, ಅಗತ್ಯನೂ ಇರಲ್ಲ. ಇಲ್ಲ, ಹಾಗೆ ಅಂದ್ಕೋಬೇಡಿ. ವ್ಯಾಯಾಮ ದೇಹಕ್ಕೆ ಬೇಕೇ ಬೇಕು. ವ್ಯಾಯಾಮ ಕೊಟ್ಟಾಗ ಮಾತ್ರ ನಿಮ್ಮ cholesterol ಲೆವೆಲ್ ಕಡಿಮೆ ಬರೋಕ್ಕೆ ಸಾಧ್ಯ. ಇನ್ನು ರಿಪೋರ್ಟ್ಸ್ಗಳಲ್ಲಿ ಹೆಂಗೆ ಯಾವುದು ಟೋಟಲ್ cholesterol ಹೆಚ್ಚು ಬಂದ ತಕ್ಷಣ ಅಯ್ಯೋ ಡೇಂಜರಾ, ಏನೋ ಆಗ್ಬಿಡತ್ತಾ, ಭಯ ಪಡಬೇಕಾ? ಖಂಡಿತ ಭಯ ಪಡೋ ಅಗತ್ಯ ಇಲ್ಲ. ಯಾಕಂದರೆ ಟೋಟಲ್ cholesterol ಅನ್ನೋದು ಎಲ್ಲ ನಿಮ್ಮ ಬೇರೆ ಬೇರೆ ವಿಧವಾದ ಕೊಲೆಸ್ಟ್ರಾಲಿನ ಕಾಂಬಿನೇಷನಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಬರೀ ಅದೊಂದನ್ನೇ ನೋಡಿ ಹೆದರೋ ಅಗತ್ಯ ಇಲ್ಲ. ಮೇನಾಗಿ ನೋಡಿ, hdl ಅನ್ನೋದೇನಿರುತ್ತೆ, high density protein, ಏನ್ ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತ ನಾವೇನು ಹೇಳ್ತೀವಿ, ಆ hdl ಅನ್ನೋದು ನಮ್ಮ ಹಾರ್ಟನ್ನು, ಹೃದಯದ ಮಾಂಸಖಂಡಗಳನ್ನ ಕಾಪಾಡಲಿಕ್ಕೆ ಬೇಕಾಗುವಂಥದ್ದು, ಕಾರ್ಡಿಯೋ ಪ್ರೊಟೆಕ್ಟಿವ್ ಅಂತ ಹೇಳ್ತೀವಿ ನಾವು. ಸೊ ಅದೇನಾದರೂ ನಿಮ್ಮಲ್ಲಿ ನಲವತ್ತಕ್ಕಿಂತ ಕಡಿಮೆ ಇದ್ದರೆ ಆಗ ನಾವು ಕೊಡ್ತಾ ಇರುವಂತಹ ವ್ಯಾಯಾಮ ಸಾಕಾಗ್ತಿಲ್ಲ ಅಂತ ಅರ್ಥ.
ನಿಮ್ಮ hdl ಏನಾದರೂ ನಲವತ್ತಕ್ಕಿಂತ ಕಡಿಮೆ ಇದ್ದರೆ ಅದು ಗುಡ್ cholesterol ಅಂತ ಹೇಳೋದು. Because good ಬ್ಯಾಡ್ ಅಂತಂದರೆ ಆ ಲೆಕ್ಕದಲ್ಲ ನಾನು ಹೇಳ್ತಾ ಇರೋದು. ಇದೇನು ಮಾಡುತ್ತೆ, ಈ ಹೆವಿ ಹೈ ಡೆನ್ಸಿಟಿದು ಲಿಪೋಪ್ರೋಟೀನ್ಸ್ಗಳೇನಿದ್ದಾವೆ ಇದು ನಿಮ್ಮ ಹಾರ್ಟಿನ ಹೃದಯದ ಮಾಂಸಖಂಡಗಳನ್ನು ರಕ್ಷಿಸುವ ಕೆಲಸ ಮಾಡುವಂಥದ್ದು. ಸೊ ಅದು ನಲವತ್ತಕ್ಕಿಂತ ಕಡಿಮೆ ಇರಬಾರ್ದು. ಇನ್ನು ಟ್ರೈಗ್ಲಿಸರೈಡ್ ನೂರ ಐವತ್ತರಕ್ಕಿಂತ ಕೆಳಗಿದೆ ಅಂತಂದರೆ ನಿಮ್ಮ ಟೋಟಲ್ cholesterol ಚೂರು ಹೆಚ್ಚಿದ್ರೂ ನೀವು ಭಯ ಪಡೋ ಅಗತ್ಯ ಇಲ್ಲ. ಯಾಕಂತಂದರೆ ಟೋಟಲ್ cholesterol ಸ್ವಲ್ಪ ಜಾಸ್ತಿ ಇದ್ದರೂ ಕೂಡ ಟ್ರೈಗ್ಲಿಸರೈಡ್ ನೂರೈವತ್ತಕ್ಕಿಂತ ಕಡಿಮೆ ಇದೆ ಅಂತಂದರೆ ಅದರ ಅರ್ಥ ನಿಮ್ಮ ಆಹಾರ ಪದ್ಧತಿ ಸರಿಯಾಗಿದೆ, ಪರವಾಗಿಲ್ಲ, ಅಂದರೆ ಮ್ಯಾನೇಜೇಬಲ್ ಇದೆ ಅಂತ. ಬಟ್ hdl ಏನಾದರೂ ನಲವತ್ತಕ್ಕಿಂತ ಕಡಿಮೆ ಇದೆ ಅಂತಂದರೆ ನೀವು ಕೊಡ್ತಾ ಇರೋ ವ್ಯಾಯಾಮ ಸಾಕಾಗ್ತಾ ಇಲ್ಲ ಅಂತ, ದೇಹಕ್ಕೆ ವ್ಯಾಯಾಮದ ಅಗತ್ಯ ಇದೆ ಅಂತ. ಇನ್ನು ಈ ಎಚ್ ಡಿ ಇದು ಟ್ರೈಗ್ಲಿಸರೈಡ್ ಮತ್ತು hdl ನ ರೇಷಿಯೋ ಅಂತ ಏನಿರುತ್ತೆ, ಸೊ ಆ ರೇಷಿಯೋ ಏನಾದರೂ ಒನ್ ಪಾಯಿಂಟ್ ಫೈವ್ಗಿಂತ ಕಡಿಮೆ ಇದೆ ಅಂತಂದರೆ ನೀವು ಹೆದರೋ ಅಗತ್ಯ ಇಲ್ಲ, ನಿಮ್ಮ ಹೃದಯದ ಆರೋಗ್ಯ ಚೆನ್ನಾಗಿದೆ ಅಂತಲೇ ಅರ್ಥ. ಇದಕ್ಕಿಂತನೂ ಮೇಲೆ ಹೋದಾಗ ಅಥವಾ ಇದೆಲ್ಲದೂ ಟೋಟಲ್ ಜಾಸ್ತಿ ಆದಾಗ ಆಗ ವೈದ್ಯರ ಸಹಾಯ ಬೇಕಾಗತ್ತೆ. ಬಟ್ ಅದರಲ್ಲಿ ಕೂಡ ಎಲ್ಲ ಕಂಡೀಷನಲ್ಲೂ ನೀವು ಬರೀ cholesterol ಮಾತ್ರೆ ಒಂದು ತಿಂತಾ ಇದ್ಬಿಟ್ರೆ ಆಯಿತು ಅಂತ ಅನ್ಕೋಬೇಡಿ. ಎಷ್ಟೊಂದು ಸತಿ ಈ ನಮ್ಮ cholesterol ಮಾತ್ರೆಯನ್ನು ವರ್ಷಾನುಗಟ್ಲೆ ಓ ಎಷ್ಟೋ ವರ್ಷಗಳಿಂದ ತಿಂತಾ ಇದ್ದೀನಿ ಅನ್ನೋರಲ್ಲಿ ಹೆಚ್ಚಿನದಾಗಿ ನಮ್ಮಲ್ಲಿ ಇನ್ಫೆಕ್ಷನ್ಸ್ಗಳು ಜಾಸ್ತಿ, ಆಮೇಲೆ ಇಮ್ಯುನಿಟಿ ಕಡಿಮೆ ಆಗ್ತಾ ಬರುತ್ತೆ, ಆಮೇಲೆ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಯಾಕೆ ಅಂತಂದರೆ ಈ ಕೊಲೆಸ್ಟ್ರಾಲ್ಗಳು ನಮ್ಮ ದೇಹದ ಪ್ರತಿಯೊಂದು ಜೀವಕೋಶದಲ್ಲಿ ಕೂಡ ಇರುತ್ತೆ. ಆ್ಯಂಡ್ ಆ ಸೆಲ್ ಮೆಂಬ್ರೇನ್ ಏನಿದೆ ಅದರ ಪ್ರೊಟೆಕ್ಷನನ್ನು ಮಾಡುವಂಥ ಕೆಲಸ ಕೂಡ ಈ cholesterol ಮಾಡುತ್ತೆ. ಯಾವ ಪೋಷಕಾಂಶಗಳು ನಿಮ್ಮ ಜೀವಕೋಶದೊಳಗೆ ಎಂಟ್ರಿ ಆಗ್ಬೋದು, ಯಾವ್ದು ಎಂಟ್ರಿ ಆಗಬಾರ್ದು ಅನ್ನುವಂತಹ ಒಂದಿಷ್ಟು ರಕ್ಷಣೆಯ ಕೆಲಸವನ್ನ ಕೂಡ ನಿಮ್ಮ ಈ cholesterol ಮಾಡ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ cholesterol ಅಲ್ಲಿ ಅಂದ್ರೆ ಫ್ಯಾಟ್ ಸೊಲ್ಯೂಬಲ್ ವೈಟಮಿನ್ಸ್ಗಳಂತ ಕೆಲವೊಂದಿದೆ. ಎಷ್ಟೋ ಜೀವಸತ್ವಗಳು ನೀವು ಆಹಾರದಲ್ಲಿ ತೆಗೆದುಕೊಳ್ಳುವಂಥ ಎಷ್ಟೊಂದು ಜೀವಸತ್ವಗಳು ನಿಮ್ಮ ದೇಹದಲ್ಲಿ ಅಬ್ಸಾರ್ಬ್ ಆಗ್ಲಿಕ್ಕೆ ಕೊಲೆಸ್ಟ್ರಾಲ್ನ ಅಗತ್ಯ ಇರುತ್ತೆ. ಯಾಕಂದ್ರೆ ಹಲವಾರು ಜೀವಸತ್ವಗಳು ಫ್ಯಾಟ್ ಸೊಲ್ಯೂಬಲ್ ಜೀವಸತ್ವಗಳಾಗಿರುತ್ತೆ. ಹಾಗೆ ಅಷ್ಟೇ ಅಲ್ಲದೆ ನಮ್ಮ ದೇಹದಲ್ಲಿ ಏನಾದರೂ ರಿಪೇರ್ ಆಗಬೇಕು, ಡ್ಯಾಮೇಜ್ ಆಗಿದ್ದು ಸರಿ ಹೋಗಬೇಕು, ಹೀಲಿಂಗ್ ಮೆಕ್ಯಾನಿಸಮ್ ಆಗಬೇಕು ಅಂದಾಗ ಕೂಡ ಅಲ್ಲಿ ಕೊಲೆಸ್ಟ್ರಾಲ್ನ ಅಗತ್ಯ ಇರುತ್ತೆ. ನಿಮ್ಮ ಮೆಮೊರಿ ಸೆಲ್ಸ್ಗಳು, ನಿಮ್ಮ ನೆನಪಿನ ಶಕ್ತಿಯ ಜೀವಕೋಶಗಳು ಚೆನ್ನಾಗಿರ್ಬೇಕು, ಹೆಲ್ದಿ ಆಗಿರ್ಬೇಕಂತಂದ್ರೆ ಅವುಗಳಿಗೆ ಕೂಡ ಕೊಲೆಸ್ಟ್ರಾಲ್ನ ಅಗತ್ಯ ಇರುತ್ತೆ.
ಹೀಗೆ cholesterol ಅನ್ನೋದು ಯಾವಾಗಲೂ ಕೆಟ್ಟದ್ದೇ ಅಲ್ಲ. ಕೊಲೆಸ್ಟ್ರಾಲಿಂದ ಬರೀ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, ಹಾರ್ಟ್ ಅಟ್ಯಾಕ್ ಆಗತ್ತೆ ಅಷ್ಟೇ ಅಲ್ಲ. ಈ cholesterol ಅನ್ನೋದು ನಮ್ಮ ದೇಹದಲ್ಲಿ ಇಲ್ಲ ಅಂತಂದರೆ ನಾವು ಬದುಕೋಕ್ಕಾಗೋದಿಲ್ಲ. cholesterol ನಮ್ಮ ದೇಹಕ್ಕೆ ಅಗತ್ಯ ಇದೆ. ಆದರೆ ನಮ್ಮಲ್ಲಿ ಈಗ ಪ್ರಾಬ್ಲಮ್ ಬರ್ತಾ ಇರೋದು ನೀವು ತಿನ್ನೋ ತೆಂಗಿನೆಣ್ಣೆ ಒಂದರಿಂದ ಅಂತಲ್ಲ, ನೀವು ಮಾಡ್ತಾ ಇರುವಂಥ ತಪ್ಪುಗಳೇನು, ವ್ಯಾಯಾಮ ಕೊಡ್ತಾ ಇಲ್ಲ ದೇಹಕ್ಕೆ. ಎರಡನೇದಾಗಿ ಅಲ್ಲಿ ಅಕ್ಕಿ, ರಾಗಿ, ಜೋಳ, ಮಿಲ್ಲೆಟ್ ಯಾವುದೇ ಇರಬಹುದು, ಅದರ ಅತಿಯಾದ ಸೇವನೆ ನಡೀತಾ ಇದೆ. ಆಮೇಲೆ ಎಲ್ಲ ರೀತಿಯ ಪ್ಯಾಕೇಜ್ಡ್ ಫುಡ್ಗಳು, ಅಂದರೆ ಈಗ ಚಿಪ್ಸ್ ಬರೋದಾಗಿರ್ಬೋದು, ಬಿಸ್ಕೆಟ್ ಆಗಿರಬಹುದು, ಚಾಕ್ಲೇಟ್ಸ್ಗಳಾಗಿರಬಹುದು, ಆಮೇಲೆ ಈ ರೆಡಿಮೇಡ್ ಡಬ್ಬದಲ್ಲಿ ಬರುವಂತಹ ಸ್ವೀಟ್ಸ್ಗಳಾಗಿರಬಹುದು, ಕೆಚಪ್ಗಳು, ಮತ್ತಿನ್ನೇನೇನು ಎಲ್ಲ ಪ್ಯಾಕೇಜ್ಡ್ ಆಗಿ ಹೊರಗಡೆಯಿಂದ ಪ್ರೊಸೆಸ್ಡ್, ಅಲ್ಟ್ರಾ ಪ್ರೊಸೆಸ್ಡ್ ಏನೇನು ಫುಡ್ಗಳು ಬರ್ತಾ ಇದೆ. ಅಷ್ಟೇ ಅಲ್ಲದೆ ನಿದ್ದೆಯ ಕೊರತೆಯಿಂದ ರಾತ್ರಿ ಯಾರು ಹತ್ತರಿಂದ ಎರಡರ ಮಧ್ಯೆ ನಿದ್ದೆ ಮಾಡ್ತಾ ಇಲ್ಲ ಅಂದರೆ ಆಗ ಆ್ಯಕ್ಚುಲಿ ನಮ್ಮ ದೇಹಕ್ಕೆ ರಿಪೇರ್ ಆ್ಯಂಡ್ ಮೇಂಟೆನೆನ್ಸ್ ವರ್ಕ್ ಆಗ್ತಾ ಇರೋದು. ನೀವು ಪ್ರತಿದಿನ ರಾತ್ರಿ ಹನ್ನೆರಡು ಗಂಟೆ ಮಲಗ್ತಿದ್ದೀರಾ, ಒಂದು ಗಂಟೆ ಮಲಗ್ತಿದ್ದೀರಾ ಅಂದರೆ ನಿಮ್ಮ ದೇಹದಲ್ಲಿ ಈ ರಿಪೇರ್ ಮೆಕ್ಯಾನಿಸಮ್, ಹೀಲಿಂಗ್ ಮೆಕ್ಯಾನಿಸಮ್ ಅನ್ನೋದು ಸ್ಲೋ ಡೌನ್ ಆಗ್ತಾ ಬರುತ್ತೆ. ಯಾರಲ್ಲಿ ನಿದ್ದೆ ಕೊರತೆ ಇದೆ, ಯಾರಲ್ಲಿ ಸ್ಟ್ರೆಸ್ ತುಂಬಾ ಜಾಸ್ತಿ ಇದೆ, ಯಾರಲ್ಲಿ ಹ್ಯಾಬಿಟ್ಸ್ಗಳಿದೆ ನೋಡಿ. ಯಾರು ಒಕೇಶ್ನಲಿ ಅಯ್ಯೋ ನನಗೇನು ಹ್ಯಾಬಿಟ್ ಇಲ್ಲ, ನಾನು ಒಕೇಶ್ನಲಿ ತೊಗೊಳ್ಳೋದು ಆಲ್ಕೋಹಾಲ್ನ, ಯಾವಾಗಲಾದ್ರೂ ಒಮ್ಮೆ ಸ್ಮೋಕ್ ಮಾಡೋದು, ಈಗಂತೂ ಅದೇನು ಸೋಷಿಯಲ್ ಇಂಟೇಕ್ ಅಂತ ಬಂದಿದೆ, ಅಂಥದ್ದು ಯಾವುದೂ ಕೂಡ ನಿಮ್ಮ ದೇಹಕ್ಕೆ ಎಕ್ಸೆಪ್ಟೇಬಲ್ ಅಲ್ಲ. ಸೊ ನೀವೇನಾದರೂ ಕರೆಕ್ಷನ್ ಮಾಡ್ಕೋಬೇಕಂತಂದರೆ ಕೇವಲ ಕೊಲೆಸ್ಟ್ರಾಲಿಗೆ ಪಿಲ್ಸ್ ತಿಂತಾ ಇದ್ಬಿಟ್ರೆ ಎಲ್ಲ ಸರಿಯಾಗತ್ತೆ ಅಂದ್ಕೋಬೇಡಿ, ಡೆಫಿನೆಟ್ಲಿ ಇಲ್ಲ. ಎಷ್ಟೊಂದು ದೇಶಗಳಲ್ಲಿ ಈಗಾಗಲೇ ರಿಸರ್ಚ್ ಪೇಪರ್ಸ್ಗಳು ಕೂಡ ಪಬ್ಲಿಷ್ ಆಗಿದೆ. ಸ್ಟ್ಯಾಟಿನ್ಸ್ಗಳನ್ನ ಅಂದರೆ ಕೊಲೆಸ್ಟ್ರಾಲಿಗೆ ಕೊಡ್ತಾ ಇರುವಂತಹ ಮಾತ್ರೆಗಳನ್ನು ಅತಿಯಾಗಿ ಸೇವನೆ ಮಾಡೋದ್ರಿಂದ ಅಥವಾ ಅವುಗಳಿಂದ ಎಷ್ಟೊಂದು ದೇಹಕ್ಕೆ ಹಾನಿ ಆಗ್ತಾ ಇದೆ ಅನ್ನೋದು ಈಗಾಗಲೇ ರಿಸರ್ಚ್ ನಡೆದಿದೆ, ಪಬ್ಲಿಷ್ ಆಗಿದೆ. ಸೊ ನಮ್ಮ ಒಂದು cholesterol ಲೆವೆಲನ್ನು ನಾವು ಸರಿ ಮಾಡ್ಕೋಬೇಕಂತಂದರೆ ನಮ್ಮ ದಿನಚರಿಯನ್ನು ಬದಲಾಯಿಸ್ಕೊಳ್ಳಿಕ್ಕೆ ಬೇಕು, ನಿದ್ದೆ ಸರಿಯಾಗಿ ಮಾಡಬೇಕು, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು, ಅತಿಯಾದ ಆಹಾರ ಸೇವನೆಯನ್ನು ನಾವು ನಿಲ್ಲಿಸಬೇಕು. ಅಷ್ಟೇ ಅಲ್ಲದೆ ನಾವು ನಮ್ಮ ದೇಹದಲ್ಲಿ ಆಗ್ತಾ ಇರುವಂತಹ ಚಟುವಟಿಕೆಗಳನ್ನು ಇನ್ನೊಮ್ಮೆ ಗಮನಿಸಬೇಕು. ನಾನು ಇಡೀ ದಿನದಲ್ಲಿ ಎಷ್ಟು ಪ್ರಮಾಣದಲ್ಲಿ ವ್ಯಾಯಾಮವನ್ನು ಕೊಡ್ತಾ ಇದ್ದೀನಿ, ನಾನು ಇಡೀ ದಿನದಲ್ಲಿ ಎಷ್ಟು ಪ್ರಮಾಣದಲ್ಲಿ ನನ್ನ ದೇಹಕ್ಕೆ ನಾನು ಅಗತ್ಯ ಇರುವಂತಹ ಮಾಂಸಖಂಡಗಳಿಗೆ ಬೇಕಾದಂತಹ ಅಗತ್ಯದ ವ್ಯಾಯಾಮವನ್ನು ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ನೀವು ರೀಚೆಕ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ cholesterol ಲೆವೆಲ್ಸ್ ಬಗ್ಗೆ ನೀವು ವರಿ ಮಾಡ್ಕೊಳ್ಳೋದು ಬೇಡ, ನಿಮ್ಮ ಓವರ್ ಆಲ್ ಹೆಲ್ತ್ ಚೆನ್ನಾಗಿರುತ್ತೆ. So this is all about cholesterol.